ಸರಿಗಳು. ಹಲೋ, ಹ್ಞೂ ಎಲ್ಲರಿಗೂ ನಮಸ್ಕಾರ.
ಹಲೋ, ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿ ಹೇಗ್- ಹೇಗಿದ್ದೀರಾ?
ಹಾಂ, ಎಲ್ಲರೂ ಚೆನ್ನಾಗಿದ್ದಾರಂತೆ. ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ?
ನಾನು ಚೇತ
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಮಾತ ಶುರು ಮಾಡ್ತಿದ್ದೀನಿ.
ಸೊ ಇವತ್ತಿನ ಹ್ಞೂ ಇವತ್ತಿನ ಬ್ಲಾಗ್ ಬಂದು ಆಟ ಆಡು. ಇವತ್ತಿನ ಬ್ಲಾಗ್ ಬಂದು ಗುರುವಾರ, ಗುರು ರಾಘವೇಂದ್ರ ಸ್ವಾಮಿಯವರ ವ್ರತ. ಬೆಳಗ್ಗೆನೆ ನನ್ನ ವ್ರತ ಕೂಡ ಮುಗಿಸ್ದೆ. ಇವತ್ತು ಮೂರನೇ ವಾರದ ವ್ರತಾಚರಣೆ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಏನು ಗೊತ್ತಾ ಸ್ನೇಹಿತರೆ, ಇವತ್ತು ಮಾಘ ಮಾಸದ ಒಂದು ವಿಶೇಷವಾದಂತಹ ಗುರುವಾರ. ಸೊ ಧನುರ್ಮಾಸ ಮುಗಿದ ನಂತರ ಧನುರ್ಮಾಸ ಮುಗಿದ ನಂತರ ಬರುವಂಥ ಮಾಸನೇ ಮಾಘ ಮಾಸ. ಸೊ ಮಾ ನಿನ್ನೆ ಅಮಾವಾಸ್ಯೆ, ಇವತ್ತು ಗುರುವಾರ. ಹಾಗಾಗಿ ಇವತ್ತು <clears throat> ಬಹಳ ವಿಶೇಷವಾದಂಥ ದಿನ ರಾಯರಿಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಬೆಳಗ್ಗೆನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮುಗಿಸ್ದೆ. ಅದಾದ ನಂತರ ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ಸನ್ನಿಧಿಗೆ ಹೋಗಿ ಬಂದೆ, ಅಂದರೆ ಮಠಕ್ಕೆ ಹೋಗಿ ಬಂದೆ. ಅಲ್ಲಿ ಇವತ್ತು ಏನು ಅಂತಂದರೆ ಹೋಮ ಮಾಡ್ತಾ ಇದ್ರು ಇವತ್ತು. ಆ ಪೂಜೆ ಎಲ್ಲ ಒಂದು ಗಂಟೆ ಮೇಲೆ ಹಣ್ಣು ಕಾಯಿ ತಂದಿರೋರೆಲ್ಲ ಇಟ್ಟೋಗಿ ನಂತರ ಬಂದು ಇಸ್ಕೊಂಡು ಹೋಗ್ರಿ, ಅಂದರೆ ಒಂದು ಗಂಟೆಗೆ ಪೂಜೆ ಇರೋದು ಅಂತ ಹೇಳ್ತಿದ್ರು ಎಲ್ರಿಗೂ ಕೂಡ. ಗೊತ್ತಿಲ್ಲ, ಹೋಮ ಏನೋ ಮಾಡಿಸ್ತಾ ಇದ್ರು ಯಾರೋ. ಹೋಮ ಎಲ್ಲ ಆದ ನಂತರ ಪೂಜೆ ಇರುತ್ತೆ ಅನ್ಸುತ್ತೆ. ಸೊ ದರ್ಶನಕ್ಕೇನು ಯಾವುದೇ ತೊಂದರೆ ಇರಲಿಲ್ಲ, ಹೋಗಿ ದರ್ಶನ ಮಾಡಿಕೊಂಡು ಎಲ್ಲರೂ ಬರ್ತಾ ಇದ್ವಿ. ಗುರುವಾರ ಅಂತ ಅಂದ್ರೆ ಕೇಳ್ಬೇಕಾ, ರಾಯರ ಮಠದಲ್ಲಿ ತುಂಬಾನೇ ರಶ್ ಇರುತ್ತೆ. ನಾನಿವತ್ತು ಸ್ವಲ್ಪ ಲೇಟಾಗಿ ಹೋದೆ, ಒಂದು ಹತ್ತುವರೆ ಹತ್ತು ಮುಕ್ಕಾಲ್ಗೇನೋ ಹೋದೆ ನಾನಿವತ್ತು. ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕಿ ಮಂತ್ರಾಕ್ಷತೆ ತಗೊಂಡು, ಪ್ರತಿ ಗುರುವಾರ ಕಲ್ಸಕ್ಕರೆ ಕೊಡ್ತಾರೆ, ಅದನ್ನು ತಗೊಂಡು ಮನೆಗೆ ಬಂದೆ. ಇನ್ನು ಸಂಜೆ ದೀಪನ ಹಚ್ಚಬೇಕು ಇವಾಗ. ಯಾರೆಲ್ಲ ರಾಯರು ವ್ರತನ ಶುರು ಮಾಡಿದಿರ ಅವರು ಇವತ್ತಿಂದ ಶುರು ಮಾಡಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಸೊ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಏನಪ್ಪ ಶ್ವೇತಾ ಅವ್ರ ಮನೇಲಿ ಕೊಕ್ಕರೆಗಳು ತಗೊಂಬಂದ್ಬಿಟ್ಟಿದ್ದಾರೆ ಅಂತ ಅನ್ಕೊಂತಾ ಇದ್ದೀರಾ. ಸೊ ನಿನ್ನೆ ನಾನು ಬ್ಲಾಗಲ್ಲಿ ತೋರಿಸಿದ್ದೆ ನೋಡಿ, ಎಷ್ಟು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾವೆ ಕೊಕ್ಕರೆಗಳು ಅಂತ. ಸೊ ಅದಕ್ಕಿನ್ನೂ ಒಂದಷ್ಟು ಡೆಕೋರೇಷನ್ ಮಾಡಬೇಕು, ಅದಾದ ನಂತರ ಎಲ್ಲ ಸೆಟ್ ಮಾಡಿ ನಿಮಗೆ ತೋರಿಸ್ತೀನಿ. ನನಗಂತೂ ಬಹಳ ಇಷ್ಟ ಆಯಿತು, ಮನೆ ಬಾಗಿಲಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾವೆ ನೋಡಿ. ನನಗೆ ಮೈಸೂರಿಗೆ ಹೋದಾಗ ಸುಜು. ಸೊ ಯಾರೆಲ್ಲ ಬೆಳಗ್ಗೆ ಹೊತ್ತು ರಾಯರ ಮಠಕ್ಕೆ ಹೋಗಿ ಬರೋಕ್ಕಾಗಿಲ್ಲ, ಸಂಜೆ ಹೋಗ್ಬೋದು. ನಾನಿವಾಗ ಆಲ್ಮೋಸ್ಟು ಬೆಳಗ್ಗೆ ಹೊತ್ತೇ ರಾಯರ ಮಠಕ್ಕೆ ಹೋಗೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಸೊ ಕಂಫರ್ಟಬಲ್ ಆಗಿರುತ್ತೆ. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ ನಂತರ ಒಂದು ಹನ್ನೆರಡು ಗಂ ಹನ್ನೆರಡುವರೆವರೆಗೂ ನಮ್ಮ ಗುಬ್ಬಿನಲ್ಲಿ ರಾಯರ ಮಠ ಮಠ ಎಷ್ಟೊತ್ತಿಗೆ ಓಪನ್ ಇರುತ್ತೆ ಅಂದರೆ ಏಳುವರೆಯಿಂದ ಬೆಳಗ್ಗೆ ಮಧ್ಯಾಹ್ನ ಎರಡು ಹನ್ನೆರಡುವರೆವರೆಗೂ ಇರುತ್ತೆ. ಅಂದರೆ ಪ್ರತಿನಿತ್ಯದ ಪೂಜೆ. ಗುರುವಾರನೂ ಆಲ್ಮೋಸ್ಟು ಹನ್ನೆರಡುವರೆ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಇನ್ನು ಸಂಜೆ ಬಂದರೆ ಐದೂವರೆಗೆ ಓಪನ್ ಆಗುತ್ತೆ.
ಇವತ್ತಿನ ಒಂದು ಮೂರನೇ ವಾರದ ರಾಯರ ವ್ರತ ಕೂಡ ನಿರ್ವಿಘ್ನವಾಗಿ ನಡೀತು, ಚೆನ್ನಾಗಾಯಿತು ಪೂಜೆ ಕೂಡ. ಸೊ ಇನ್ನು ಇನ್ನು ಬಹಳಷ್ಟು ವಾರಗಳಿದೆ, ನೋಡೋಣ ರಾಯರ ಕೃಪೆ ಹೇಗಿದೆ ಏನು ಅಂತ. ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡಿದೆ ಏನು ಇದನ್ನೆಲ್ಲವೂ ಕೂಡ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ
ಸ್ನೇಹಿತರೆ, ನಾಲ್ಕು ಮುಕ್ಕಾಲ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ಆಲ್ರೆಡಿ ರೆಡಿ ಮಾಡಿಕೊಂಡು ನೋಡ್ತಾ ಇದ್ದೀರ. ಅಲ್ಲಿ ಆಲ್ರೆಡಿ ನಾನು ದೀಪ ಕೂಡ ಹಚ್ಚಿದ್ದೀನಿ. ನಾವು ಯಾವುದೇ ವ್ರತಾಚರಣೆ ಮಾಡೋಕ್ಕಿಂತ ಮುಂಚೆ, ಮನೇಲಿ ಯಾವುದೇ ಪೂಜೆ ಮಾಡೋಕ್ಕಿಂತ ಮುಂಚೆ ಮೊದಲನೇದಾಗಿ ಗಣೇಶನ ಪೂಜೆ ಮಾಡ್ಕೋಬೇಕು, ನಂತರ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಬೇಕು, ನಂತರ ಯಾವ ವ್ರತ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಆ ಒಂದು ದೇವ್ರನ್ನ ಪೂಜೆ ಮಾಡ್ಕೋಬೇಕಾಗುತ್ತೆ. ಸುಮಾರು ಜನ ಮತ್ತೆ ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದೀರಾ, ಯಾವ ವ್ರತ ಯಾವ ರೀತಿಯಾಗಿ ಮಾಡಬೇಕು, ಎಷ್ಟು ವಾರ ಮಾಡಬೇಕು, ಉಪವಾಸ ಇರಬೇಕಾ ಎಲ್ಲನೂ ಕೇಳ್ತಾ ಇದ್ದೀರಾ. ದಯವಿಟ್ಟು ರಾಯರ ವ್ರತಾಚರಣೆ ಅಂತ ಅದರದೇ ಒಂದು ಬ್ಲಾಗ್ನ ಶೇರ್ ಮಾಡಿದ್ದೀನಿ. ಯಾರು ನೋಡಿಲ್ಲ, ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನಲ್ಲಿ ಇದೆ, ರೀಸೆಂಟಾಗಿ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ನೀವು ಅದನ್ನು ಬ್ಲಾಗ್ನ ನೋಡಿದಾಗ ನಿಮಗೆ ಎಲ್ಲ ಡೌಟ್ಸು ಕೂಡ ಕ್ಲಿಯರ್ ಆಗುತ್ತೆ. ಪ್ರತಿಯೊಂದು ವಿಚಾರನೂ ಕೂಡ ನಾನು ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ, ಅಕಸ್ಮಾತ್ ನಿಮ್ಗೇನಾದ್ರು ರಾಯ ವ್ರತ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯಮಾಡಿ ನೀವು ಆ ಬ್ಲಾಗ್ನ ನೋಡಿ, ಎಲ್ಲವೂ ಕೂಡ ಅರ್ಥ ಆಗುತ್ತೆ, ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ನಾನಿವಾಗ ಪೂಜೆನ ಮಾಡ್ಕೋತಾ ಇದ್ದೀನಿ. ತುಳಸಿ ಮಾಲೆನ ಹಾಕಿದ್ದೀನಿ ರಾಯರ ಫೋಟೋಕ್ಕೆ, ತುಪ್ಪದ ದೀಪನ ಹಚ್ಚಿದ್ದೀನಿ, ಮತ್ತು ಮನೆ ದೇವ್ರ ದೀಪ ಕೂಡ ಹಚ್ಕೊಂಡಿದ್ದೀನಿ. ನಾನು ಮೊದಲೇ ನಿಮಗೆ ಹೇಳಿದ್ದೀನಿ, ಸರಳವಾದಂಥ ವ್ರತ ರಾಯರಿಗೆ ಮಾಡೋ ಅಂಥದ್ದು. ಸೊ ಶ್ರದ್ಧಾ ಭಕ್ತಿಯಿಂದ ಪೂಜೆನ ಸಲ್ಲಿಸಿದ್ರೆ ರಾಯರನ್ನ ಒಲಿಸ್ಕೊಳ್ಳೋದು ತುಂಬ ಈಸಿ, ಸುಲಭ ಅಂತ ಹೇಳ್ತಾರೆ. ಸೊ ನಾನು ಕೂಡ ಮಾಡ್ತಾ ಇದ್ದೀನಿ ಏಳು ವಾರದ ವ್ರತಾಚರಣೆ. ಸೊ ಸುಮಾರು ಜನ ನನಗೆ ಕೇಳ್ತಾ ಇದ್ದೀರಾ, ಹಾಗಾಗಿ ನಾನು ಬ್ಲಾಗ್ನ ಶೇರ್ ಮಾಡಿದ್ದೀನಿ ನೋಡಿ ಅಂತ ಹೇಳಿದ್ದೀನಿ. ಸ್ನೇಹಿತರೆ, ನನಗೆ ಇತ್ತೀಚೆಗಂತೂ ನಿದ್ದೆನೇ ಇಲ್ಲ. ಗುರುವಾರ ಬೇಗ ಏಳಬೇಕಾ, ಶನಿವಾರ ಬೇಗ ಏಳಬೇಕಾ, ಮಧ್ಯಾಹ್ನದ ಹೊತ್ತು ಸ್ವಲ್ಪ ಮಲಗೋದಕ್ಕೆ ಟೈಮೇ ಆಗೋದಿಲ್ಲ. ಆದರೂ ವ್ರತ ಪೂಜೆ ಅಂತ ಮಾಡೋಕ್ಕೆ ಅಂತ ಮನ್ಸು ಮಾಡಿದಾಗ ಅದ್ಯಾವುದು ಮ್ಯಾಟ್ರ್ ಆಗೋದಿಲ್ಲ. ಸೊ ಕುಟುಂಬ ಕುಟುಂಬದ ಶ್ರೇಯಸ್ಸಿಗಾಗಿ ನಾವೆಲ್ಲನೂ ಹೆಣ್ಮಕ್ಳು ಮಾಡ್ತಾ ಇರ್ತೀವಲ್ವ. ಸೊ ಕುಟುಂಬದ ಮುಂದೆ ಬೇಗ ಏಳೋದು ಇದೆಲ್ಲ ಏನು ಕಷ್ಟದ ವಿಚಾರ ಅಂತ ಅನಿಸೋದೇ ಇಲ್ಲ. ಸೊ ಇವಾಗ ನಾನು ತುಪ್ಪದ ಆರತಿನ ಮಾಡ್ಕೊತಾ ಇದ್ದೀನಿ. ನೈವೇದ್ಯಕ್ಕೆ ಹಾಲು ಮತ್ತು ಹಣ್ಣನ್ನು ಇಟ್ಟಿದ್ದೀನಿ. ನಿಮಗೆ ಮನೇಲಿ ನಿಮ್ಗೆ ಏನಿರುತ್ತೆ ಅದನ್ನು ಇಡ್ಬೋದು. ಅಂದರೆ ರಾಯರಿಗೆ ಜಾಸ್ತಿ ಇಡೋದು ಹಾಲು, ಕಲ್ಸಕ್ರನ್ನ ಇಡ್ತಾರೆ, ಹಣ್ಣು.
ನಾನು ಮೊದಲೇ ಹೇಳಿದ್ದೀನಿ, ರಾಯರ ನೈವೇದ್ಯ ಬಂದು ಬಹಳ ಸಾತ್ವಿಕ ನೈವೇದ್ಯ ಅಂತ. ನನಗೆ ಇದಾದ ನಂತರ ಇನ್ನು ಶುಕ್ರವಾರ ಒಂದು ಗ್ಯಾಪ್ ಸಿಗುತ್ತೆ, ಇನ್ನು ಶನಿವಾರ ಮತ್ತೆ ವಾರಕ್ಕೆ ಹೇಳಬೇಕು. ಶನಿವಾರ ವಾರ ಅಂತಂದರೆ ನಿಜವಾಗ್ಲೂ ನೋಡ್ತಾ ಇರ್ತೀರ, ಪೂಜಾ ರೂಮ್ನ ಎಷ್ಟೆಲ್ಲ ಅಲಂಕಾರ ಮಾಡಿರ್ತೀನಿ ಪೂಜೆಗೆ ಅಂತ. ತುಂಬ ಸುಲಭ ಅಲ್ಲ ಅಷ್ಟು ಅಲಂಕಾರ ಮಾಡೋದು. ನಾನು ನಾಲ್ಕು ಗಂಟೆಗೆ ಎದ್ದರೆ ಮಾತ್ರ ಆರು ಗಂಟೆಗೆ ಪೂಜೆ ಆಗುತ್ತೆ. ಬೆಳಗ್ಗೆ ಹೊತ್ತು ಎಷ್ಟು ಬೇಗ ಟೈಮ್ ಪಟ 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 ಅಂತ ಓಡ್ತಾ ಇರತ್ತೆ ಅಂತಂದರೆ, ಏನೋ ಖುಷಿ ಅಂದರೆ ಬೆಳಗ್ಗೆನೇ ವಾರ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಮನಸ್ಸಿಗೆ ಮನೆಗೆ ಒಂಥರ ನೆಮ್ಮದಿ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಶನಿವಾರ ಮಾತ್ರ ಮಕ್ಕಳಿಗೆ ಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಇಲ್ದಲೇ ಇರಲಿ, ಅದೇನೋ ನಮಗೆ ಗೊತ್ತಿಲ್ಲ, ನಾಲ್ಕು ಗಂಟೆಗೆ ಪ್ರತಿ ಧನುರ್ಮಾಸ ಇರಲಿ ಬಿಡಲಿ, ನಾಲ್ಕು ಗಂಟೆಗೆ ಪ್ರತಿ ವಾರ ಎದ್ದು ಪೂಜೆ ಸಲ್ಲಿಸೋದು ಒಂಥರ ನಮಗೆ ನೆಮ್ಮದಿ ಅಂತ ಹೇಳ್ಬೋದು. ಪೂಜೆ ಆದ ನಂತರ ಇನ್ನು ಮಿಕ್ಕಿದ ಕೆಲಸಗಳೆಲ್ಲವೂ ಕೂಡ. ಈಗ ರಾಯರ ಒಂದು ಅಷ್ಟೋತ್ತರನ ಹೇಳ್ಕೊತಾ ಇದ್ದೀನಿ. ದೇವ್ರ ನಾಮಗಳು, ಹಾಡುಗಳು ಮತ್ತು ಲಕ್ಷ್ಮೀ ಸಹಸ್ರನಾಮ ಆಗ್ಬೋದು, ವಿಷ್ಣು ಸಹಸ್ರನಾಮ, ಅಂದರೆ ಆಂಜನೇಯ ಸ್ತೋತ್ರ, ನರಸಿಂಹ ಸ್ತೋತ್ರ, ಇದೆಲ್ಲವೂ ಕೂಡ ಹೇಳ್ಕೊತೀನಿ. ಆದರೆ ರಾಯರ ಒಂದು ವ್ರತಾಚರಣೆ ನಾನು ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಅವರ ಒಂದು ಅಷ್ಟೋತ್ತರನೂ ಕೂಡ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ರಾಯರ ಫೋಟೋ ಸುಮಾರು ಸಲ ಹೇಳಿದ್ದೀನಿ, ತುಂಬ ಜನ ಇಷ್ಟಪಟ್ಟಿದ್ದೀರ ನಮ್ಮಲ್ಲಿ ನಮ್ಮ ಮನೇಲಿ ಇರುವಂತಹ ರಾಯರ ಫೋಟೋ. ಸೊ ಅದನ್ನು ಕಮೆಂಟ್ ಹಾಕಿದ್ರಿ, ಎಲ್ಲನೂ ನಾನು ಹೇಳಿದ್ದೀನಿ ಬ್ಲಾಗಲ್ಲಿ, ಚೆಕ್ ಮಾಡಿ. ರಾಯರ ಫೋಟೋ ಎಲ್ಲಿ ತಂದಿದ್ರಿ ಅಂತ. ನಾವು ರಾಯರ ಫೋಟೋ ತಂದಿರೋ ಅಂಥದ್ದು ಮಂತ್ರಾಲಯದಲ್ಲಿ. ಬಹಳ ವರ್ಷ ಆಗಿದೆ ರಾಯರ ಫೋಟೋ, ಮೊದಲಿಂದನೂ ಮನೆಯಲ್ಲಿ ಇದೆ. ತುಪ್ಪದ ದೀಪ ಹಚ್ಚಿ ಪೂಜೆ ಎಲ್ಲ ಈ ರೀತಿಯಾಗಿ ಆಯಿತು. ಡೀಟೇಲಾಗಿ ಹೋದ ವಾರದ ಒಂದು ಬ್ಲಾಗಲ್ಲಿ ಯಾವ ರೀತಿಯಾಗಿ ವ್ರತಾಚರಣೆ ಮಾಡಬೇಕು ಅಂತ ತಿಳಿಸಿದ್ದೀನಿ. ಸೊ ಆಚೆ ವಾರ ನಾನು ಹೇಳಿದ್ದೆ ಯಾವ ರೀತಿಯಾಗಿ ಮಾಡಬೇಕು ಅಂತ. ಹೋದ ವಾರ ವಿಡಿಯೋನಲ್ಲಿ ನಾನು ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ ಯಾವ ರೀತಿಯಾಗಿ ವ್ರತಾಚರಣೆ ಮಾಡಬೇಕು ಅಂತ. ಈ ವಾರದ ವ್ರತಾಚರಣೆ ಹೀಗಿತ್ತು, ಚೆನ್ನಾಗಾಯಿತು ಪೂಜೆ ಎಲ್ಲ. ಇನ್ನು ನನಗೆ ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ರಾಯರ ಮಠಕ್ಕೆ ಹೋಗಿ ಬರ್ತೀನಿ.
श्रीराघवेन्द्रो यतिराट् गुरौ मे स्यात् भयावहः। ज्ञानभक्तिसुमुद्रादुर्जतः श्रीपुण्यवर्धनः। प्रतिभाति।
ಹಲೋ, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಗುರುವಾರ, ಗುರುವಾರದ ಮೂರನೇ ವಾರದ ವ್ರತಾಚರಣೆ ಚೆನ್ನಾಗಿ ಆಗಿದೆ. ಸೊ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ನಾಲ್ಕು ಮುಕ್ಕಾಲ್ಗೆ ಇವತ್ತು ಎದ್ದಿದ್ದು. ತುಂಬ ಚಳಿ ಇದೆ ಹೊರಗಡೆ. ಸೊ ಪೂಜೆ ಎಲ್ಲ ಮುಗೀತು. ಯಾರೆಲ್ಲ ನನ್ನ ಜೊತೆ ರಾಯರ ವ್ರತನ ಮಾಡಿದ್ರ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಇದೇನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇನ್ನು ಮನೆಗೆ ತುಂಬ ದೃಷ್ಟಿಯಾಗಿದೆ ಮತ್ತು ಕೆಟ್ಟ ದೃಷ್ಟಿ ತಗುಲ್ತಾ ಇದೆ ಮನೆಗೆ, ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ಮನೇಲಿ, ಕಿರಿಕಿರಿ ಜಗಳ ಏನಾದರೂ ತೊಂದರೆಗಳಾಗ್ತಾ ಇದೆ ಅಂದರೆ, ಸೊ ನೀವು ಹದಿನೈದು ದಿವಸಕ್ಕೊಂದ್ಸಲ ಈ ಥರ ಮನೆಗೆ ದೃಷ್ಟಿ ತೆಗೆಯೋದ್ರಿಂದ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆಲ್ರೆಡಿ ನನ್ನ ಬ್ಲಾಗ್ಗಳಲ್ಲಿ ನಾನು ತೋರಿಸಿರ್ತೀನಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಚುಪ್ಪನ್ನ ತೊಗೊ ತೊಗೊಂಡಿದ್ದೀನಿ, ಅಂದರೆ ಮೂರು ಕಣ್ಣಿನ ಚುಪ್ಪು ಬರುತ್ತೆ ನೋಡಿ ಅದು. ಅದಕ್ಕೆ ಒಂದು ಒಂದು ಹತ್ತು ಕರ್ಪೂರ ಹಾಕಿ ಸುಡ್ತಾ ಇದ್ದೀನಿ. ಅದನ್ನು ಒಂದು ಹಳೆಯ ಹೆಂಚಿನ ಮೇಲೆ ಇಟ್ಕೊಂಡು ಕೆಂಡ ಮಾಡ್ಕೊತಾ ಇದ್ದೀನಿ. ಕೆಂಪು ಕೆಂಡ ಆಗಬೇಕು. ಅಂದರೆ ನೀವು ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಸುಡಬೇಕಾಗುತ್ತೆ. ಅಂದರೆ ಮಕ್ಕಳು ಓಡಾಡ್ದಿರೋ ಜಾಗದಲ್ಲಿ ಈ ಥರ ಜಾಗದಲ್ಲಿ ಇಟ್ಕೊಂಡು ಸುಟ್ಕೋಬೇಕಾಗತ್ತೆ. ನಾನು ಪೂಜೆ ಎಲ್ಲ ಆಯ್ತಲ್ಲ, ಪೂಜೆ ಆದ ನಂತರ ಈ ಥರ ನಾನು ಶನಿವಾರದ ಹೊತ್ತು ಅಥವಾ ಗುರುವಾರ ಈ ಥರ ಎಲ್ಲ ಮಾಡ್ಕೊತೀನಿ. ಇವಾಗ ಇದಕ್ಕೆ ಏನೇನು ಹಾಕ್ತಾ ಇದ್ದೀನಿ ಅಂತಂದರೆ ನೋಡಿ, ಕೆಂಪು ಕೆಂಡ ಆಗಿದೆ. ಆದಷ್ಟು ನೀವು ಮಣ್ಣಿನ ಒಂದು ಪಾತ್ರೆಯಲ್ಲಿ ಕೆಂಡನ ಹಾಕ್ಕೊಂಡ್ರೆ ಕೈಗೆ ಸುಡೋದಿಲ್ಲ. ಸ್ಟೀಲು ಈ ಥರದ್ದು ಉಪಯೋಗಿಸೋದಕ್ಕಿಂತ ಮಣ್ಣಿಂದ ಉಪಯೋಗಿಸಿ. ಇವಾಗ ಇದಕ್ಕೆ ಕೆಂಡ ಮಾಡಿಕೊಂಡು ಇದಕ್ಕೆ ಬಿಳಿ ಸಾಸಿವೆ ಮತ್ತು ಪಚ್ಚ ಕರ್ಪೂರನ ಹಾಕಿ, ನಾ ಈಗ ನಮ್ಮ ಮನೇಲಿ ಖಾಲಿಯಾಗಿತ್ತು ಹಾಗಾಗಿ ಹಾಕಿಲ್ಲ. ಮಿಸ್ ಮಾಡ್ದಿರೋ ಥರ ನೀವು ಪಚ್ಚ ಕರ್ಪೂರ, ಬಿಳಿ ಸಾಸಿವೆನೂ ಕೂಡ ತುಂಬಾ ಒಳ್ಳೆಯದು ಮನೆಗೆ ದೃಷ್ಟಿ ತೆಗೆಯೋದಕ್ಕೆ. ಮತ್ತು ಯಾರ್ದಾರ್ದು ಕೆಟ್ಟ ದೃಷ್ಟಿ ತಗಲಿದೆ ಮನೆಗೆ ಅಂತ ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಬಿಳಿ ಸಾಸಿವೆ, ಒಂದು ಪಲಾವ್ ಎಲೆ ಮತ್ತು ಸಾಂಬ್ರಾಣಿ. ಹೊರಗಡೆ ನಿಮಗೆ ಕಲ್ಲು ಸಾಂಬ್ರಾಣಿ ಅಥವಾ ಅಥವಾ ಪುಡಿ ಸಾಂಬ್ರಾಣಿ ಇದೆಲ್ಲ ಸಿಗುತ್ತೆ, ನನಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಒಂದು ಮೂರು ಲವಂಗ, ಏನೇನು ಹಾಕಿದೆ ಅಂದರೆ ಪಲಾವ್ ಎಲೆ, ಒಂದೆರಡು ಲವಂಗ, ಪಚ್ಚ ಕರ್ಪೂರ, ಸಾಂಬ್ರಾಣಿ, ಬಿಳಿ ಸಾಸಿವೆ ಇಷ್ಟನ್ನು ಹಾಕಿ ಚೆನ್ನಾಗಿ ಉದ್ರ ಹಾಕಬೇಕು ನೀವು. ಅಂದರೆ ಹೊಗೆ ಬರಬೇಕು ಚೆನ್ನಾಗಿ. ಈ ಥರ ಹಾಕ್ಕೊಂಡು ಮನೇಲಿ ಮೂಲೆ ಮೂಲೆಗೂ ತಲುಪಿಸ್ಬೇಕು ಈ ಹೊಗೆನ. ಮೇಯ್ನಾಗಿ ಮೊದಲನೇದಾಗಿ ದೇವ್ರ ಮನೆಯಲ್ಲಿ ದೇವರಿಗೆ ಬೆಳಗ್ಗೆ ನಂತರ ನೀವು ಮನೆಯ ಮೂಲೆ ಮೂಲೆನಲ್ಲೂ ಕೂಡ ನೀವು ಇದನ್ನು ಧೂಪದ ಹೊಗೆನ ತಲುಪಿಸ್ಬೇಕು. ಆವಾಗ ನೀವು ಮನೆಯಲ್ಲಿ ಇರುವಂತಹ ದುಷ್ಟಿ ದೋಷ ಎಲ್ಲವೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಹದಿನೈದು ದಿವ್ಸಕ್ಕೊಂದ್ಸಲ, ತಿಂಗ್ಳಿಗೆ ಒಂದು ಬಾರಿನಾದರೂ ಮಾಡಿ. ಇದಾದ ನಂತರ ನಾನು ರಾಯರ ಮಠಕ್ಕೆ ಬಂದೆ. ಹತ್ತು ಮುಕ್ಕಾಲಾಗಿತ್ತು ಟೈಮ್ ಬಂದು. ತುಂಬ ರಶ್ ಇತ್ತು ಇವತ್ತು. ಆದರೆ ರಾಯರಿಗೆ ಪೂಜೆಗಳೇನು ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಹೋಮ ನಡೀತಾ ಇತ್ತು ಪಕ್ಕದಲ್ಲಿ. ಅದೆಲ್ಲ ಏನು ವೀಡಿಯೋ ತಗೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ರಶ್ ಇತ್ತು. ಹಾಗಾಗಿ ರಾಯರ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಇದಾದ ನಂತರ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾವ ಯಾವ ರೆಸಿಪಿ ಅಂತ ಅಂದರೆ, ಉತ್ತರ ಕರ್ನಾಟಕದ ಕಡೆ ಮುಳ್ಗಾಯಿ ಎಣ್ಗಾಯಿ ಅಂತ ಮಾಡ್ತಾರೆ. ಅಂದರೆ ಬದನೆಕಾಯಿ ಎಣ್ಗಾಯಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಇದಕ್ಕೆಲ್ಲ ಕಾಂಬಿನೇಷನ್ ಆಗಿ ಒಂದು ಹೆಣ್ಗಾಯಿನ ಮಾಡ್ತಾರೆ. ಅದನ್ನು ನಾನು ನಮ್ಮನೆಯಲ್ಲಿ ಎರಡು ರೀತಿಯಾಗಿ ಮಾಡ್ತೀನಿ. ಅದರಲ್ಲಿ ನಿಮಗೆ ಒಂದು ಬಗೆದು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡು ಒಂದು ಹಿಡಿಯುವಷ್ಟು ಅಥವಾ ಜನ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೊಬೋದು. ಕಡಲೆ ಬೀಜನ ಹಾಕಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಅದು ತಣ್ಣಗಾದ ನಂತರ ಸಿಪ್ಪೆ ತೆಗೆದು ಎತ್ತಿಟ್ಕೋಬೇಕಾಗುತ್ತೆ ಒಂದು ಕಡೆ. ಮತ್ತು ಅದೇ ಒಂದು ಪಾತ್ರೆಗೆ ಸೊ ಒಂದು ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಚಿಟಪಟ ಅಂತ ಸಿಡಿಯೋವರೆಗೂ ಅದನ್ನು ಫ್ರೈ ಮಾಡಿ ಅದು ಒಂದು ಕಡೆ ನಾನು ಎತ್ತಿಟ್ಕೊಂಡೆ. ಸೊ ಇದಾದ ನಂತರ ಒಣ ಕೊಬ್ಬರಿ ಬೇಕು. ಒಂದು ಸ್ವಲ್ಪ ಒಣ ಕೊಬ್ಬರಿನ ತುರಿದು ಒಂದು ಹಿಡಿಯಷ್ಟು ಅಥವಾ ಒಂದು ಎರಡು ಹಿಡಿಯಷ್ಟು ಹಾಕ್ಕೊಳ್ಳಿ, ಜನ ಜಾಸ್ತಿ ಇದ್ದರೆ. ಇದು ನೀವು ಕಡಲೆ ಬೀಜ ಹುರಿಯೋದಕ್ಕೆ ಸ್ಟವ್ ಹಚ್ಚಿರ್ತೀರಲ್ವ, ಆಫ್ ಮಾಡಿ ಆಮೇಲೆ ಕೊಬ್ಬರಿನ ಹಾಕ್ಕೊಳ್ಳಿ. ಅದೇ ಬಿಸಿಯಲ್ಲಿ ಅದು ಬೆಚ್ಚಗಾಗತ್ತೆ. ಮತ್ತು ಅದನ್ನು ಉರಿ ಎಲ್ಲ ಇಟ್ಟು ಹುರಿಯೋದಕ್ಕೆ ಹೋಗ್ಬೇಡಿ. ಅವು ಮೂರೂ ಒಂದು ಕಡೆ ಸಪ್ರೇಟಾಗಿ ಸಪ್ರೇಟಾಗಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ, ಅಂದರೆ ಸಂಪೂರ್ಣವಾಗಿ ತಣ್ಣಗಾಗಬೇಕು. ಇನ್ನೊಂದು ಕಡೆ ಬದನೆಕಾಯಿ ಕೂಡ ಅದನ್ನು ನಾಲ್ಕು ಭಾಗ ಆಗಿ ಮಾಡಿಕೊಂಡು ನೀರಲ್ಲಿ ನೆನೆ ಇಟ್ಕೊಂಡಿದ್ದೀನಿ. ಸೊ ಬದನೆಕಾಯಿ ನೀವು ಯಾವತ್ತೂ ಅಷ್ಟೇ ಫ್ರೆಶ್ ಆಗಿರೋದು, ಬೀಜ ಕಡಿಮೆ ಇರೋವಂಥದ್ದು, ಎಳೆ ಎಳೆಯೇ ಬದನೆಕಾಯಿ ಆಗಬೇಕು. ಅಂದರೆ ಫ್ರೆಶ್ ಆಗಿರೋದನ್ನು ಈ ಥರ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಳ್ಳಿ. ಮತ್ತು ಅದೇ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಹುರಿಯೋದಕ್ಕೆಲ್ಲ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸ್ವಲ್ಪ ವಾಯ್ಸ್ ಹಿಡ್ದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಎರಡು ಗಡ್ಡೆ ಈರುಳ್ಳಿನ ಈ ಥರ ಹಚ್ಕೊಂಡು ಕೆಂಪು ಬಣ್ಣಕ್ಕೆ ತಿರುಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಎಲ್ಲವೂ ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಕಡೆ ಇದನ್ನು ಎತ್ತಿಟ್ಕೋಬೇಕು. ಇದು ಕೂಡ ಸಂಪೂರ್ಣವಾಗಿ ತಣ್ಣಗಾಗಬೇಕು. ಇದ್ರ ಜೊತೆ ಒಂದು ಕಡ್ಡಿಯಷ್ಟು ಕರಿಬೇವನ್ನು ಕೂಡ ಸೇರಿಸ್ಕೊಳ್ಳಿ. ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡಿ. ಏಕೆ ಅಂತಂದರೆ ಇದನ್ನು ಮಾಡಿದ್ರೆ ನೀವು ರೊಟ್ಟಿಗಿಂತ ಪಲ್ಯನೇ ಜಾಸ್ತಿ ತಿಂತಾ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ತುಂಬ ರುಚಿಯಾಗಿರುತ್ತೆ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಒಣ ಕೊಬ್ಬರಿ, ಸಿಪ್ಪೆ ತೆಗ್ದಿರೋಂತಹ, ಅಂದರೆ ಹುರಿದು ಸಿಪ್ಪೆ ತೆಗ್ದಿರೋಂಥ ಕಡಲೆ ಬೀಜ, ಅದ್ರ ಜೊತೆಗೆ ಎಳ್ಳನ್ನು ಏನು ಹುರ್ಕೊಂಡಿದ್ವಿ ಅಷ್ಟನ್ನು ಹಾಕಿ ತರ್ತರಿಯಾಗಿ ಪೌಡ್ರು ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಸ್ಟವ್ ಆಫ್ ಮಾಡಿದ ನಂತರ ನಾನು ಕೊಬ್ಬರಿನ ಹಾಕಿದ್ದೀನಿ, ಆದರೂ ಕೂಡ ಕೆಂಪಗಾಗಿದೆ. ಇವಾಗ ಅದನ್ನು ಕೂಡ ತರ್ತರಿಯಾಗಿ ಪೌಡ್ರು ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡ್ವಿ. ಇವಾಗ ಏನು ಫ್ರೈ ಮಾಡ್ಕೊಂಡಿದ್ವಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಮತ್ತು ಕರಿಬೇವು, ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ವ, ತಣ್ಣಗಾಗೋದಕ್ಕೆ ಇಟ್ಟಿದ್ವಿ. ಅದನ್ನು ಒಂದು ಜಾರಿಗೆ ಸಂಪೂರ್ಣವಾಗಿ ಎಲ್ಲನೂ ಕೂಡ ಒಂದು ಜಾರಿಗೆ ಹಾಕೋತಾ ಇದ್ದೀನಿ. ನಿಮಗೆ ಜನ ಜಾಸ್ತಿ ಇದ್ದೀರ ಜನ ಜಾಸ್ತಿ ಇದ್ದೀರಾ ಜಾಸ್ತಿ ಬೇಕು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇದಾದ ನಂತರ ಇವಾಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ಜೊತೆಗೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪುಡಿ ನಾನೊಂದು ಎರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿಕೊಂಡು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಂತರ ಒಂದು ಸೈಡಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನಾನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಅಂದರೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಕೂಡ ಒಂದು ಬೌಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈಗ ನಾನು ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನೆನೆಸಿ ಇಟ್ಟಿರುವಂತಹ ಹುಣಸೆ ಹಣ್ಣು, ಹುಣಸೆ ಹಣ್ಣಿಂದು ನೀರು ಏನಿರುತ್ತೆ ಅದನ್ನು ಚೆಲ್ಲಬೇಡಿ, ಒಂದು ಸೈಡಲ್ಲಿ ಹಾಗೆ ಇಟ್ಕೊಳ್ಳಿ, ರುಬ್ಬೋದಕ್ಕೆ ಬೇಕಾಗುತ್ತೆ ಸ್ವಲ್ಪ ಹುಣಸೆ ಹಣ್ಣು. ಇದಾದ ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ ಬೇಕಾಗತ್ತೆ. ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಬೆಲ್ಲನ ಯೂಸ್ ಮಾಡ್ತಾರೆ ಎಲ್ಲದಕ್ಕೂ, ಇದಕ್ಕೂ ಕೂಡ ಹಾಕ್ತಾರೆ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಬೆಲ್ಲ ಕೂಡ ಹಾಕಿ. ಇದಾದ ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ವಲ್ವ, ಆ ನೀರನ್ನು ಸ್ವಲ್ಪ ಹಾಕ್ಕೊಂಡು ತೆಳುವಾಗಿ ಮಾಡ್ಕೋಬಾರ್ದು, ಗಟ್ಟಿಯಾಗಿ ಇರಬೇಕು ಇದು. ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಎಳ್ಳು, ಕಡಲೆ ಬೀಜ, ಕೊಬ್ಬರಿ ಪುಡಿ ಮಾಡಿ ಇಟ್ಟಿದ್ವಲ್ವ ತರ್ತರಿಯಾಗಿ, ಅದಕ್ಕೆ ಈ ಮಸಾಲಾನ ಹಾಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಬದನೆಕಾಯಿನ ನಾವು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ವ, ಅದಕ್ಕೆ ನಾವು ಇದನ್ನು ಫಿಲ್ ಮಾಡಿದ್ರೆ ಮಸಾಲಾನ ಹಿಡಿಯೋದಿಲ್ಲ. ನೀರಿಂದ ತೆಗ್ದಿದ ತಕ್ಷಣ ನಾವು ಫಿಲ್ ಮಾಡಿದ್ರೆ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ಅದನ್ನು ಫಸ್ಟೇ ಬದನೆಕಾಯಿ ಎಲ್ಲ ಎತ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕೋಬಿಡಿ, ಅಷ್ಟರಲ್ಲಿ ನೀರೆಲ್ಲ ಅದು ಡ್ರೈ ಆಗಿರುತ್ತೆ. ಇವಾಗ ಈ ಮಸಾಲಾಗೆ ರುಬ್ಬಿರುವಂಥ ಮಸಾಲಾನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದು ಗಡ್ಡೆ ಈರುಳ್ಳಿನ ಸೇರಿಸ್ಕೋಬೇಕಾಗತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ನೀವು ಬೆಳಗ್ಗೆ ತಿಂಡಿಗೂ ಅದನ್ನೇ ತಿಂದು, ಮಧ್ಯಾಹ್ನನೂ ಅದನ್ನೇ ತಿಂದು, ರಾತ್ರಿ ಕೂಡ ಅದನ್ನೇ ತಿಂತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ಈರುಳ್ಳಿನ ಸೇರಿಸ್ಕೊಂಡು ಒಂದು ಸ್ಪೂನು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಬದನೆಕಾಯಿ ಎಲ್ಲ ಎತ್ತಿಟ್ಟಿದ್ದೀವಲ್ವ, ಅದಕ್ಕೆ ಒಂದೊಂದೇ ಒಂದೊಂದೇ ನಾವು ಫಿಲ್ ಮಾಡಿ ಒಂದು ಸೈಡಲ್ಲಿ ಇಟ್ಕೋಬೇಕಾಗತ್ತೆ. ಎಲ್ಲ ರೆಡಿ ಮಾಡಿಕೊಂಡ್ರೆ ಬೇಗ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ನಿಮಗೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಇನ್ನೂ ಒಂಥರ ಮಾಡ್ತೀನಿ ನಾನು ಮಸಾಲ ಎಣ್ಗಾಯಿ, ಅದನ್ನು ಕೂಡ ಯಾವಾಗಾದರೂ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇವಾಗ ಈ ಬದನೆಕಾಯಿಗೆ ಒಳಗಡೆ ಈ ಥರ ಫಿಲ್ ಮಾಡಿ ತುಂಬಿಸಿ ತುಂಬಿಸಿ ಇಟ್ಕೊಳ್ಳಿ. ಸೊ ಸುಮಾರು ಜನಕ್ಕೆ ತೊಟ್ಟಿರೋದು ಇಷ್ಟ ಆಗಲ್ಲ, ತುಂಬಗಾಯಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ತೊಟ್ಟಿರೋದನ್ನೇ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿಕೊಂಡು ಒಳಗಡೆ ಹುಳ ಆಗಿರುತ್ತೆ ಬದನೆಕಾಯಿಗಳು, ಆದಷ್ಟು ನೀಟಾಗಿ ನೋಡಿಕೊಂಡು ಫ್ರೆಶ್ ಆಗಿರೋಂಥ ಬದನೆಕಾಯಿಗಳನ್ನ ಉಪಯೋಗಿಸ್ಕೊಳ್ಳಿ. ಎಣ್ಗಾಯಿಗೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬಲ್ತಿರೋದನ್ನು ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ, ಇದನ್ನು ನಾವು ಸಾಮಾನ್ಯವಾಗಿ ಓಪನ್ ಪ್ಯಾನಲ್ಲೇ ಮಾಡ್ತೀವಿ. ಕುಕ್ಕರಲ್ಲಿ ಕೂಡ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ಓಪನ್ ಪ್ಯಾನಲ್ಲಿ ಮಾಡೋದ್ರಿಂದ ತುಂಬ ಬದನೆಕಾಯಿ ಏನಾದರೂ ಬಲ್ತಿದ್ರೆ ಬೇಗ ಬೇಯೋದಿಲ್ಲ, ಒಂದು ಅಷ್ಟೊಂದು ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಆದಷ್ಟು ಎಳೆಯ ಬದನೆಕಾಯಿಗಳನ್ನ ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಯೂಸ್ ಮಾಡಿ.
ಇವಾಗ ಸ್ನೇಹಿತರೆ ಒಂದು.
ಒಂದು ಹನ್ನೆರಡರಿಂದ ಒಂದು ಹದಿಮೂರಷ್ಟು ಬದನೆಕಾಯಿ ಇರ್ಬೋದು, ಚಿಕ್ಕ ಚಿಕ್ಕದು. ಇದಕ್ಕೆಲ್ಲ ಫಿಲ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಇನ್ನೊಂದು ಕಡೆ ನಾನು ಕ ಇನ್ನೊಂದು ಕಡೆ ಅದೇ ಪಾತ್ರೆನ ಎಣ್ಗಾಯಿ ಮಾಡೋದಕ್ಕೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಎಲ್ಲವನ್ನು ಈ ಥರ ಫಿಲ್ ಮಾಡಾದ ನಂತರ ಲಾಸ್ಟ್ನಲ್ಲಿ ಒಂದು ಸ್ವಲ್ಪ ಮಸಾಲೆ ಬರುತ್ತೆ, ಅದನ್ನು ವೇಸ್ಟ್ ಮಾಡಬೇಡಿ, ಅದು ಕೂಡ ಬೇಕಾಗುತ್ತೆ. ಅದನ್ನು ಒಂದು ಸ್ವಲ್ಪ ಹಾಗೇ ಇಟ್ಕೊಳ್ಳಿ. ಇದು ತುಂಬ ಏನು ರಿಸ್ಕಿ ಅಲ್ಲ, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ರೈಸಿಗೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಇದು ಲಾಸ್ಟಲ್ಲಿ ಇಷ್ಟು ಮಸಾಲ ಉಳಿದಿದೆ, ಇದನ್ನು ಹಾಗೆ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಇವಾಗ ಅದೇ ಕಡಾಯಿನ ಇಟ್ಕೊಂಡು ಒಂದು ಸ್ವಲ್ಪ ಅಗಲವಾಗಿರೋ ಬಾಣಲಿ ಅಥವಾ ಅಗಲವಾಗಿರೋ ಪಾತ್ರೆನೇ ಬೇಕಾಗುತ್ತೆ, ಯಾಕೆಂದರೆ ಒಂದ್ರ ಮೇಲೆ ಒಂದು ಇಡಬಾರ್ದು. ನೋಡಿ, ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದು ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ ಎಣ್ಗಾಯಿಗೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಒಂದು ಬೌಲಷ್ಟು ಎಣ್ಣೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಒಣಮೆಣಸಿನ್ಕಾಯಿ ಒಂದೆರಡು, ಜೊತೆಗೆ ಕರಿಬೇವು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದ ನಂತರ ನಾನಿವಾಗ ಏನು ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ ಬದನೆಕಾಯಿ, ಇದನ್ನೆಲ್ಲವನ್ನು ಕೂಡ ನಾನು ಒಂದೊಂದೇ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ. ಒಂದ್ರ ಮೇಲೆ ಒಂದು ಇಡಬೇಡಿ, ಆದಷ್ಟು ಅಗಲವಾದ ಪಾತ್ರೆಯಲ್ಲಿ ಮಾಡಿ, ಅಥವಾ ನೀವು ಕುಕ್ಕರಲ್ಲಿ ಇಟ್ಕೊಂಡು ಕೂಡ ಒಂದೆರಡು ವಿಷಲು ಒಡಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಸೈಡ್ ಫುಲ್ಲು ಇದ್ರ ಬಾಣಲೆ ತುಂಬ ಫುಲ್ಲು ಇಡ್ತಾ ಇದ್ದೀನಿ ನಾನು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಎಲ್ಲ ಫುಲ್ಲಾಗಿ ಬಾಣಲೆ ತುಂಬ ಜೋಡಿಸ್ಕೋಬೇಕಾಗತ್ತೆ. ಒಂದ್ರ ಮೇಲೆ ಒಂದು ಇಟ್ಟರೆ ಏನಾಗುತ್ತೆ ಅಂತಂದರೆ ಅದು ಬೇಯೋದಿಲ್ಲ, ಒಂದು ಬೇಯುತ್ತೆ ಒಂದು ಬೇಯಲ್ಲ, ಹಾಗಾಗ್ಬಿಡುತ್ತೆ. ಅಲ್ಲೇ ಅಡ್ಜಸ್ಟ್ ಮಾಡಿ ಎಲ್ಲವನ್ನು ಕೂಡ ನಾನು ಈ ಥರ ಫಿಲ್ ಮಾಡಿದ್ದೀನಿ. ಒಂದು ನೆನಪಿರಲಿ, ಬದನೆಕಾಯಿ ಬೇಯೋವರೆಗೂ ಸಣ್ಣ ಉರಿನಲ್ಲೇ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಸೀದೋಗುತ್ತೆ. ಯಾಕೆಂದರೆ ನಾವಿನ್ನೂ ನೀರು ಹಾಕೋ ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ, ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಒಂದು ಹತ್ತು ಇದರ ಒಗ್ಗರಣೆಯಲ್ಲಿ ನೀವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹೇಳಿದ್ನಲ್ಲ, ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ. ನೋಡಿ, ಹಿಂಗಾದ ನಂತರ ಆಲ್ಮೋಸ್ಟ್ ಅದು ಬೆಂದಿದೆ. ಇನ್ನೊಂದು ಸೈಡೆಲ್ಲ ತಿರುವು ಹಾಕೋತಾ ಇದ್ದೀನಿ. ಇದಾದ ನಂತರ ನಾನು ಮಸಾಲೆ ಎಕ್ಸ್ಟ್ರಾ ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರನ್ನ ಹಾಕೋತಾ ಇದ್ದೀನಿ, ಒಂದು ಬೌಲಷ್ಟು.
ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಹದದಲ್ಲಿ ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಏಕೆಂದರೆ ಗ್ರೇವಿ ಎತ್ ರೀತಿಯಾಗಿರಬೇಕು, ತುಂಬ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ. ಸ್ವಲ್ಪ ತಣ್ಣಗಾದ ನಂತರ ಎಣ್ಗಾಯಿ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅದು ತಣ್ಣಗಾದ ನಂತರ ಗಟ್ಟಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ಟೇಸ್ಟ್ನ ನೋಡಿಕೊಂಡು ಉಪ್ಪು ಬೇಕಾದರೆ ಈ ಟೈಮಲ್ಲಿ ನೀವು ಸೇರಿಸ್ಕೋಬೋದು. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಇನ್ನೊಂದು ಸಲ ಬೇಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಓಪನ್ ಪ್ಯಾನಲ್ಲಿ ಬೇಯಿಸ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದರೆ ನೀವು ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟೊಂದು ಟೈಮ್ ಹಿಡಿಯಲ್ಲ. ಓಪನ್ ಪ್ಯಾನಲ್ಲಿ ಮಾಡೋದ್ರಿಂದ ಈ ಥರ ಬದನೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು ತಿನ್ನೋದಕ್ಕೆ. ಈಗ ನೋಡ್ತಾ ಇದ್ದೀರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇನ್ನೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಬದನೆಕಾಯಿ ಎಲ್ಲ ಸ್ಮ್ಯಾಶ್ ಆಗಿದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಆದಂತಹ ಉತ್ತರ ಕರ್ನಾಟಕ ಸೈಡಲ್ಲಿ ಮಾಡುವಂತಹ ಮುಳುಗಾಯಿ ಎಣ್ಗಾಯಿ ಅಥವಾ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ.
ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ, ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.